Raghupati Raghav Raja Ram.
ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಪ್ರತಿಮೆಗೆ ಹೂವಿನ ಅಲಂಕಾರ, ಅರ್ಚನೆ, ನೈವೇದ್ಯ ಸಲ್ಲಿಕೆ. ಇದು ಮಂಗಳೂರಿನ ಕಂಕನಾಡಿಯ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರದಲ್ಲಿ ಗಾಂಧಿ ಜನ್ಮದಿನದಂದು ಸಲ್ಲಿಸಿದ ವಿಶೇಷ ಪೂಜೆ. ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹದಿನೈದರಂದು ಗರಡಿ ಕ್ಷೇತ್ರದಲ್ಲಿ ಗಾಂಧಿಯ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಅಂದಿನಿಂದ ಇಂದಿನವರೆಗೆ ಅಂದರೆ ಎಪ್ಪತ್ತೆಂಟು ವರ್ಷಗಳಿಂದ ರಾಷ್ಟ್ರಪಿತನಿಗೆ ದಿನನಿತ್ಯದ ಪೂಜೆ ಸಲ್ಲಿಕೆಯಾಗುತ್ತಿದೆ. ಸತ್ಯ, ಶಾಂತಿ, ಅಹಿಂಸೆ ಮತ್ತು ತ್ಯಾಗದ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ಜಗತ್ತಿಗೆ ಅಹಿಂಸೆಯ ತತ್ವ ಸಾರಿ ಹುತಾತ್ಮರಾದ ಗಾಂಧೀಜಿಯವರ ತತ್ವ ಮುಂದಿನ ಪೀಳಿಗೆಗೆ ಉಳಿಯಲಿ ಎಂದು ಗಾಂಧಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗಿತ್ತು. ಅಂದಿನಿಂದ ಇಂದಿನವರೆಗೆ ಗಾಂಧಿ ಪ್ರತಿಮೆಗೆ ತ್ರಿಕಾಲ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಗರಡಿ ಕ್ಷೇತ್ರದಲ್ಲಿ ದೈವಗಳಿಗೆ ಪೂಜೆ ಸಲ್ಲಿಕೆಯಾಗುವ ರೀತಿಯೇ ಪ್ರತಿನಿತ್ಯ ಮೂರು ಹೊತ್ತು ಆರತಿ ಸಹಿತ ಪೂಜೆ ಮತ್ತು ಒಂದು ಕುಡ್ತೆ ಹಾಲು ಮತ್ತು ಎರಡು ಬಾಳೆಹಣ್ಣಿನ ನೈವೇದ್ಯ ಅರ್ಪಣೆ ಮಾಡಲಾಗುತ್ತದೆ. ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಮೂರು ಬಾರಿ ಮಂಗಳೂರಿಗೆ ಆಗಮಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ್ದರು. ಅವರ ಅಹಿಂಸಾ ತತ್ವದ ಆದರ್ಶದ ಆರಾಧನೆಯನ್ನ ಮಾಡಲಾಗುತ್ತಿದೆ. ತುಳುನಾಡಿನ ವೀರ ಅವಳಿ ಅಮರವೀರರಾಗಿರುವ ಕೋಟಿ ಚೆನ್ನಯ್ಯರ ಆರಾಧನಾ ಕ್ಷೇತ್ರ ಕಂಕನಾಡಿ ಗರಡಿಯಾಗಿದೆ. ಇಲ್ಲಿ ಗಾಂಧಿ ಭಗವದ್ಗೀತೆ ಓದುವ ಭಂಗಿಯಲ್ಲಿ ಪ್ರತಿಮೆ ಇದೆ. ಕಂಕನಾಡಿ ಗರಡಿಯಲ್ಲಿ ನಡೆಯುವ ವಾರ್ಷಿಕ ಐದು ದಿನದ ಉತ್ಸವದಲ್ಲಿ ಲಕ್ಷಾಂತರ ಮಂದಿ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಗಾಂಧಿಯಿಂದ ಸ್ಫೂರ್ತಿ ಪಡೆದು ತೆರಳುತ್ತಿದ್ದಾರೆ ಅನ್ನೋದು ಕ್ಷೇತ್ರದ ಆಡಳಿತ ಮಂಡಳಿಯ ನಂಬಿಕೆ.
ಹಾಗೆಯೇ ಊರ ಹತ್ತು ಸಮಸ್ತರು, ಭಕ್ತರು, ಊರ ಪರವೂರ ಭಕ್ತರು ಸನ್ಮುಖದಲ್ಲಿ ಇಲ್ಲಿ ವಿಶೇಷವಾಗಿ ನೂರ ಐವತ್ತೈದನೇ ಜನ್ಮ ದಿವಸ ಪರ್ವಕಾಲದಲ್ಲಿ ವಿಶೇಷವಾಗಿ ಬೆಳಗಿನ ದಿವಸ ಅವರಿಗೆ ಆರತಿ ಸೇವೆ ಮಹಾತ್ಮ ಗಾಂಧೀಜಿಯವರಿಗೆ. ಮಧ್ಯಾಹ್ನ ಕಾಲದಲ್ಲಿ ಫಲ ಪುಷ್ಪಗಳನ್ನು ಇಟ್ಟು ವಿಶೇಷವಾಗಿ ಮಹಾಪೂಜೆ ಉಂಟು.
ಒಟ್ಟಿನಲ್ಲಿ ಮಹಾತ್ಮ ಗಾಂಧಿಗೆ ಇಡೀ ದೇಶದಲ್ಲಿ ವಿವಿಧ ರೀತಿಯಲ್ಲಿ ನಮನ ಸಲ್ಲಿಕೆಯಾಗುತ್ತಿದೆ. ಗಾಂಧಿ ಆದರ್ಶವನ್ನು ಪಾಲಿಸುವ ಜೊತೆಗೆ ಪೂಜೆ ಸಲ್ಲಿಸುವ ಮೂಲಕ ಗಾಂಧಿಗೆ ಪ್ರತಿದಿನ ನಮನಗಳನ್ನು ಮಂಗಳೂರಿನಲ್ಲಿ ಸಲ್ಲಿಸಲಾಗುತ್ತಿದೆ.
Raghupati Raghav Raja Ram.